ನಮಸ್ಕಾರ ಎಲ್ರಿಗೂ, Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಕಡಿಮೆ ಹಣದಲ್ಲಿ ಪ್ರಾರಂಭಿಸಬಹುದಾದ ಅತ್ಯಂತ ಲಾಭ ಗಳಿಸುವ 20 ಸಣ್ಣ ಉದ್ಯಮಗಳ ಇನ್ನುಳಿದ 10 ಉದ್ಯಮದ ಪಟ್ಟಿ ಇಲ್ಲಿದೆ. ನೂಡಲ್ಸ್. ನೂಡಲ್ಸ್ ವಿಶೇಷವಾಗಿ ತ್ವರಿತವಾಗಿ ತಯಾರಾಗುವ ಆಹಾರ ಪದಾರ್ಥಗಳು ಭಾರತದ ಗ್ರಾಮೀಣ ಮತ್ತು ನಗರ ಮಾರುಕಟ್ಟೆಗಳಲ್ಲಿ ಜನಪ್ರಿಯ ತಿಂಡಿಯಾಗಿದೆ. ನೂಡಲ್ಸ್ ಉತ್ಪಾದನಾ ಪ್ರಕ್ರಿಯೆಯು ಬಹಳ ಸರಳವಾಗಿದೆ ಮತ್ತು ಗೋಧಿ ಹಿಟ್ಟು, ಉಪ್ಪು, ಸಕ್ಕರೆ, ಪಿಷ್ಟ, ಕೆಲವು ಮಸಾಲೆಗಳು, ಕೆಲವು ವಿಶೇಷ ಎಣ್ಣೆಗಳು ಮುಂತಾದ ಮೂಲ ಪದಾರ್ಥಗಳನ್ನು ಒಳಗೊಂಡಿರುತ್ತದೆ. ಅರೆ ಸ್ವಯಂಚಾಲಿತ ಮತ್ತು ಸಂಪೂರ್ಣ ಸ್ವಯಂಚಾಲಿತ ನೂಡಲ್ಸ್ ತಯಾರಿಸುವ ಯಂತ್ರಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ನೂಡಲ್ಸ್ ತಯಾರಿಸುವ ಪ್ರಕ್ರಿಯೆಯಲ್ಲಿ ಹಿಟ್ಟು, ಪಿಷ್ಟ ಮತ್ತು ಸೋಡಿಯಂ ಬೈಕಾರ್ಬೋನೇಟ್ ಮಿಶ್ರಣ ಹಿಟ್ಟನ್ನು ಬೆರೆಸಿ ಯಂತ್ರದ ಮೂಲಕ ತಯಾರಿಸಬಹುದು. ನೂಡಲ್ಸನ್ನು ನಿಮಗೆ ಬೇಕಾದ ಆಕಾರ ಮತ್ತು ಗಾತ್ರಕ್ಕೆ ಕತ್ತರಿಸಿ ಒಣಗಿಸಿ ನಂತರ ಪ್ಯಾಕೇಜ್ ಮಾಡಲಾಗುತ್ತದೆ. ಕಡಿಮೆ ಸಾಮರ್ಥ್ಯದ ನೂಡಲ್ಸ್ ತಯಾರಿಸುವ ಯಂತ್ರಗಳ ಬೆಲೆ 40,000ಗಳಿಗಿಂತ ಹೆಚ್ಚಿದ್ದರೆ, ಪ್ರೀಮಿಯಂಗೆ ಲಭಿಸುವ ಯಂತ್ರಗಳ ಬೆಲೆ 1.5 ಲಕ್ಷ ರೂಪಾಯಿ ಇರುತ್ತದೆ. ಮುಂದಿನ ಉದ್ದಿಮೆ ಬಿಸಾಡಬಹುದಾದ ತಟ್ಟೆಗಳು ಮತ್ತು ಲೋಟಗಳು. ಬಿಸಾಡಬಹುದಾದ ಆಹಾರದ ತಟ್ಟೆಗಳು ಮತ್ತು ಲೋಟಗಳನ್ನು ಭಾರತದಲ್ಲಿ ಕಾರ್ಯಕ್ರಮಗಳು, ಪಿಕ್ನಿಕ್ ಇತ್ಯಾದಿಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಬೀದಿ ಬದಿ ವ್ಯಾಪಾರಿಗಳು ಸಹ ಅವುಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬಳಸುತ್ತಾರೆ. ಅವುಗಳನ್ನು ವ್ಯಾಪಕವಾಗಿ ಬಳಸಲಾಗುತ್ತಿರುವುದರಿಂದ ಮತ್ತು ದೀರ್ಘಕಾಲದವರೆಗೆ ಉಪಯೋಗಿಸಲು ಅಗ್ಗವಾಗಿದ್ದರಿಂದ ಮಾರುಕಟ್ಟೆ ಹೆಚ್ಚಿದೆ. ಅವುಗಳನ್ನು ಸಾಮಾನ್ಯವಾಗಿ ಕಾಗದದಿಂದ ತಯಾರಿಸಲಾಗುತ್ತದೆ. ಇದು ಪ್ಲಾಸ್ಟಿಕ್, ಉಕ್ಕು, ಗಾಜು ಲೋಟ ಮತ್ತು ತಟ್ಟೆ ಇತ್ಯಾದಿಗಳಿಗೆ ಪರ್ಯಾಯವಾಗಿ ತಯಾರಿಸಲಾಗುತ್ತದೆ. ಪೇಪರ್ ಪ್ಲೇಟ್ಗಳು ಮತ್ತು ಕಪ್ಗಳನ್ನು ತಯಾರಿಸಲು ಸ್ಥಳೀಯ ಅಂಗಡಿಗಳಿಂದ ಕಡಿಮೆ ದರದಲ್ಲಿ ಕಾಗದವನ್ನು ಪಡೆಯಬಹುದು. ಹೂಡಿಕೆಯ ಪ್ರಮುಖ ಭಾಗವು ಬಿಸಾಡಬಹುದಾದ ಪ್ಲೇಟ್ ತಯಾರಿಸುವ ಯಂತ್ರಗಳಿಗೆ ಬೇಕಾಗುತ್ತದೆ. ಅವುಗಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಯಂತ್ರದ ಬೆಲೆ 50,000ದಿಂದ ಶುರುವಾಗುತ್ತದೆ. ಮುಂದಿನ ಉದ್ದಿಮೆ ಸೆಣಬಿನ ಚೀಲಗಳು. ಈ ಜೈವಿಕ ವಿಘಟನೀಯ ಮತ್ತು ಮರುಬಳಕೆ ಮಾಡಬಹುದಾದ ಗೋಲ್ಡನ್ ಫೈಬರ್ನ ಬಳಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಪ್ಲಾಸ್ಟಿಕ್ ಅನ್ನು ನಿಷೇಧಿಸಲು ಜಗತ್ತು ನಿರ್ಧರಿಸಿರುವಾಗ ಸೆಣಬಿನ ಚೀಲ ತಯಾರಿಕೆ ವ್ಯವಹಾರವು ಉತ್ತಮ ಆಯ್ಕೆಯಾಗಿದೆ. ಸೆಣಬಿನ ಚೀಲ ತಯಾರಿಸುವ ಪ್ರಕ್ರಿಯೆಯು ಬಹಳ ಸರಳವಾಗಿದೆ. ವಿವಿಧ ರೀತಿಯ ಚೀಲಗಳು ಮಾರುಕಟ್ಟೆಯಲ್ಲಿ ಜನಪ್ರಿಯವಾಗಿವೆ ಮತ್ತು ಅವುಗಳನ್ನು ಅನೇಕ ಉದ್ದೇಶಗಳಿಗಾಗಿ ಬಳಸಬಹುದು. ಈ ವ್ಯವಹಾರವನ್ನು ಪ್ರಾರಂಭಿಸುವುದಕ್ಕೆ ಸುಮಾರು 50,000ದಿಂದ 1 ಲಕ್ಷ ರೂಪಾಯಿವರೆಗೂ ಹೂಡಿಕೆ ಬೇಕಾಗುತ್ತದೆ. ನೀವು ಸುಮಾರು 500 ಚದರಡಿ ವಿಸ್ತೀರ್ಣದ ಸಣ್ಣ ಪ್ರದೇಶದಲ್ಲಿ ಈ ಉದ್ಯಮವನ್ನು ಪ್ರಾರಂಭಿಸಬಹುದು.
ಮುಂದಿನ ಉದ್ದಿಮೆ ಸ್ಟ್ಯಾಪ್ಲರ್ ಪಿನ್ಗಳು. ಶಾಲೆಗಳು, ಕಾಲೇಜುಗಳು, ಸರ್ಕಾರಿ ಸಂಸ್ಥೆಗಳು, ಕಚೇರಿಗಳು ಮತ್ತು ಎಲ್ಲೆಲ್ಲಿ ಕಾಗದ ಪತ್ರಗಳ ಬಳಕೆ ನಡೆಯುತ್ತದೆಯೋ ಅಲ್ಲಿ ಸ್ಟ್ಯಾಪ್ಲರ್ಗಳನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ. ಪಿನ್ಗಳನ್ನು ಸಾಮಾನ್ಯವಾಗಿ ಬಿಳಿ ಕಲಾಯಿ ಮತ್ತು ಕಬ್ಬಿಣದ ತಂತಿಯಿಂದ ತಯಾರಿಸಲಾಗುತ್ತದೆ. ಉತ್ತಮ ಗುಣಮಟ್ಟದ ಕಬ್ಬಿಣವನ್ನು ಬಳಸುವುದರಿಂದ ಪಿನ್ಗಳು ಗಟ್ಟಿಮುಟ್ಟಾಗಿರುತ್ತವೆ ಮತ್ತು ದೀರ್ಘಕಾಲ ಉಳಿಯುತ್ತವೆ. ಸ್ವಯಂಚಾಲಿತ ಪಿನ್ ತಯಾರಿಸುವ ಯಂತ್ರಗಳು ಉತ್ಪಾದನೆಯ ಪ್ರಕ್ರಿಯೆಯನ್ನು ಸರಳಗೊಳಿಸುತ್ತದೆ. ಯಂತ್ರವು ದುಂಡಗಿನ ಕಬ್ಬಿಣದ ತಂತಿಯನ್ನು ಚಪ್ಪಟೆಗೊಳಿಸುತ್ತದೆ ಮತ್ತು ಪೂರ್ವ ನಿರ್ಧರಿತ ಉದ್ದಗಳಲ್ಲಿ ಪಿನ್ಗಳನ್ನು ಉತ್ಪಾದಿಸುತ್ತದೆ. ನಿಮಿಷಕ್ಕೆ 350 ಪಿನ್ಗಳನ್ನು ತಯಾರಿಸಬಲ್ಲ ಪಿನ್ ತಯಾರಿಸುವ ಯಂತ್ರಗಳಿಗೆ 3.5 ಲಕ್ಷ ರೂಪಾಯಿ ಬೆಲೆಯಿದೆ. ಮುಂದಿನ ಉದ್ದಿಮೆ ಕಾಗದ ಉತ್ಪಾದನೆ. ಕಾಗದ ಉತ್ಪಾದನೆಯು ಕಡಿಮೆ ವೆಚ್ಚದ ವ್ಯವಹಾರವಾಗಿದೆ. ಕಾಗದವನ್ನು ಎಲ್ಲೆಡೆ ಬಳಸಲಾಗುತ್ತದೆ. ಶಾಲೆಗಳು ಮತ್ತು ಕಾಲೇಜುಗಳಿಂದ ಕಚೇರಿಗಳು ಮತ್ತು ದೊಡ್ಡ ಸಂಸ್ಥೆಗಳವರೆಗೆ ಕಾಗದದ ಬಳಕೆ ನಿಶ್ಚಿತ. ಪ್ರಪಂಚವು ಡಿಜಿಟಲ್ಗೆ ಹೋದರೂ ಸಹ ಈ ಉತ್ಪನ್ನಕ್ಕೆ ನಿರಂತರ ಬೇಡಿಕೆಯಿದೆ. A2, A3 ಮತ್ತು A4 ಹಾಳೆಗಳಿಂದ ಹಿಡಿದು ಸಣ್ಣ ಪ್ರತಿಗಳವರೆಗೆ ಕಾಗದ ತಯಾರಿಕೆ ಉದ್ಯಮದಲ್ಲಿಯೂ ಹಲವು ವಿಧಗಳಿವೆ. ಆದರೂ ಹೆಚ್ಚಿನ ಸಾರಿಗೆ ವೆಚ್ಚವನ್ನು ತಪ್ಪಿಸಲು ಉತ್ಪಾದನಾ ಸ್ಥಳವನ್ನು ಆಯ್ಕೆ ಮಾಡುವಲ್ಲಿ ನೀವು ಬುದ್ಧಿವಂತರಾಗಿರಬೇಕು. ಯಂತ್ರೋಪಕರಣಗಳನ್ನು ಸ್ಥಾಪಿಸಲು ಮತ್ತು ವ್ಯವಹಾರವನ್ನು ಪ್ರಾರಂಭಿಸಲು ಹಾಗೂ ಕಚ್ಚಾ ವಸ್ತುಗಳನ್ನು ಪಡೆಯಲು ನಿಮಗೆ ಅಂದಾಜು 2 ಲಕ್ಷ ರೂಪಾಯಿಯಿಂದ 2.5 ಲಕ್ಷ ಬೇಕಾಗುತ್ತದೆ. ಮುಂದಿನ ಉದ್ದಿಮೆ ಸಾವಯವ ಸಾಬೂನು. ಸಾವಯವ ಸಾಬೂನುಗಳ ವ್ಯವಹಾರವನ್ನು ಸಣ್ಣ ವ್ಯವಹಾರದೊಂದಿಗೆ ಪ್ರಾರಂಭಿಸಲು ಬಯಸಿದರೆ ಆರಂಭ ಮಾಡಲು ನಿಜವಾಗಿಯೂ ಅದ್ಭುತ ಮಾರುಕಟ್ಟೆ ಇದೆ. ಇದು ಪ್ರತಿದಿನ ಶತಕೋಟಿ ಜನರು ಬಳಸುವ ಹೆಚ್ಚಿನ ಬೇಡಿಕೆಯ ಉತ್ಪನ್ನವಾಗಿದೆ. ಸಣ್ಣ ಗಿಡಮೂಲಿಕೆಗಳ ಸಾಬೂನು ವ್ಯವಹಾರವನ್ನು ಪ್ರಾರಂಭಿಸಲು ನಿಮಗೆ ಗ್ಲಿಸರಿನ್, ಗಿಡಮೂಲಿಕೆಗಳು, ಸಾರಭೂತ ತೈಲಗಳು, ಅಚ್ಚುಗಳು, ಮೈಕ್ರೋವೇವ್ ಮತ್ತು ಕೆಲ ಕಚ್ಚಾ ವಸ್ತುಗಳು ಬೇಕಾಗುತ್ತವೆ. ಸ್ಕೇಲ್ಡ್ ಉತ್ಪಾದನೆಗೆ ಸುಮಾರು 1.5 ಲಕ್ಷದಿಂದ 2 ಲಕ್ಷ ರೂಪಾಯಿಗಳ ಹೂಡಿಕೆಯ ಅಗತ್ಯವಿದೆ. ನೀವು ಮನೆಯಲ್ಲಿ ವ್ಯವಹಾರವನ್ನು ಪ್ರಾರಂಭಿಸಬಹುದು ಅಥವಾ ಪ್ರತ್ಯೇಕ ಸಣ್ಣ ಜಾಗವನ್ನು ಬಾಡಿಗೆಗೆ ಪಡೆಯಬಹುದು. ನೀವು ಸಾಬೂನು ತಯಾರಿಸುವ ಪ್ರಕ್ರಿಯೆಯನ್ನು ಕಲಿಯಲು ಬಯಸಿದರೆ ವಿವಿಧ ಸರ್ಕಾರಿ ಕೋರ್ಸ್ಗಳು ಲಭ್ಯವಿದೆ. ಮುಂದಿನ ಉದ್ದಿಮೆ ತೆಂಗಿನ ಎಣ್ಣೆ. ಈ ದಿನಗಳಲ್ಲಿ ಜನರು ನೈಸರ್ಗಿಕ ಉತ್ಪನ್ನಗಳ ಬಳಕೆಯ ಬಗ್ಗೆ ಜಾಗೃತರಾಗಿದ್ದಾರೆ. ಆರೋಗ್ಯ ಮತ್ತು ಸೌಂದರ್ಯದ ವಿಷಯಕ್ಕೆ ಬಂದಾಗ ಗುಣಮಟ್ಟದ ಉತ್ಪನ್ನಗಳಿಗೆ ಪ್ರೀಮಿಯಂ ಪಾವತಿಸಲು ಹಲವರು ಹಿಂಜರಿಯುವುದಿಲ್ಲ. ಆದ್ದರಿಂದ ತೆಂಗಿನಕಾಯಿ ಹೇರ್ ಆಯಿಲ್ ಘಟಕವನ್ನು ಪ್ರಾರಂಭಿಸುವುದು ಉತ್ತಮವಾಗಿದೆ. ಈ ಕಡಿಮೆ ವೆಚ್ಚದ ವ್ಯವಹಾರ ಕಲ್ಪನೆಗೆ ಅಂದಾಜು 1 ಲಕ್ಷ ರೂಪಾಯಿ ಬೇಕಾಗಬಹುದು. ಸಣ್ಣ ಕೃಷಿ ಭೂಮಿಯನ್ನು ಬಾಡಿಗೆಗೆ ಪಡೆಯುವ ಮೂಲಕ ನೀವು ಪ್ರಾರಂಭಿಸಬಹುದು ಅಥವಾ ನಿಮ್ಮ ಪ್ರದೇಶದ ರೈತರೊಂದಿಗೆ ಸೇರಿ ಕೆಲಸ ಮಾಡಬಹುದು.
ಮತ್ತೊಂದು ಉದ್ದಿಮೆ ಸ್ಮಾರ್ಟ್ ಫೋನ್ಗಳಿಗಾಗಿ ಟೆಂಪರ್ಡ್ ಗ್ಲಾಸ್. ಜಾಗತಿಕ ಮಾರುಕಟ್ಟೆ ಕುಗ್ಗುತ್ತಿರುವ ಹೊರತಾಗಿಯೂ ಭಾರತದ ಸ್ಮಾರ್ಟ್ ಫೋನ್ ಮಾರುಕಟ್ಟೆ ಬೆಳೆಯುತ್ತಿದೆ. ಇಂಟರ್ನ್ಯಾಷನಲ್ ಡೇಟಾ ಕಾರ್ಪೊರೇಷನ್ ಪ್ರಕಾರ ಭಾರತೀಯ ಮಾರುಕಟ್ಟೆಯು 2019ರ Q1ರಲ್ಲಿ 32 ಮಿಲಿಯನ್ ಯೂನಿಟ್ಗಳ ಸಾಗಣೆಯನ್ನು ಕಂಡಿದೆ. ಟೆಂಪರ್ಡ್ ಗ್ಲಾಸ್ನಂತಹ ಸ್ಮಾರ್ಟ್ ಫೋನ್ ವಸ್ತುಗಳಿಗೆ ಹೆಚ್ಚಿನ ಬೇಡಿಕೆಯಿದೆ. ಇವುಗಳನ್ನು ಹೆಚ್ಚಿನ ತಾಪಮಾನದ ಯಂತ್ರಗಳಲ್ಲಿ ತಯಾರಿಸಲಾಗುತ್ತದೆ, ಅಲ್ಲಿ ಗಾಜನ್ನು ಬಿಸಿ ಮಾಡಲಾಗುತ್ತದೆ ಮತ್ತು ನಂತರ ವೇಗವಾಗಿ ತಂಪು ಮಾಡಲಾಗುತ್ತದೆ. ಮೃದುವಾದ ಗಾಜಿನ ಗಡಸುತನ ಪರೀಕ್ಷೆಗಳು, ಬ್ರೇಕಿಂಗ್ ಪರೀಕ್ಷೆಗಳು ಮತ್ತು ಆಯಾಮದ ತಪಾಸಣೆಗಳನ್ನು ಸಹ ಮಾಡಬೇಕಾಗುತ್ತದೆ. ಟೆಂಪರ್ಡ್ ಗ್ಲಾಸ್ ಸಿಲಿಕಾನ್, ಹೆಚ್ಚುವರಿ ರಕ್ಷಣೆ ಮತ್ತು ಗಮ್ ಸಹ ಒಳಗೊಂಡಿದೆ. ಸ್ಮಾರ್ಟ್ಫೋನ್ ಪರದೆಯ ಮೇಲೆ ಮೃದುವಾದ ಗಾಜಿನ ತುಂಡುಗಳನ್ನು ಅಂಟಿಸಲು ಗಮ್ ಉತ್ಪಾದನೆ ಮುಖ್ಯವಾಗಿದೆ. ಕಡಿಮೆ ಸಾಮರ್ಥ್ಯದ ಗಾಜಿನ ತಯಾರಿಕೆ ಯಂತ್ರಗಳಿಗೆ ಸುಮಾರು 75,000 ರು ಮತ್ತು ಹೆಚ್ಚಿನ ಸಾಮರ್ಥ್ಯದ ಯಂತ್ರಗಳಿಗೆ 1.5 ಲಕ್ಷ ರೂಪಾಯಿ ಬೆಲೆಯಿದೆ. ಮತ್ತೊಂದು ಉದ್ದಿಮೆ ಲಕೋಟೆಗಳು ಮತ್ತು ಫೈಲ್ಗಳು. ಸಂವಹನ ಡಿಜಿಟಲ್ ಆಗಿದ್ದರೂ, ಶಾಲೆಗಳು, ಕಾಲೇಜುಗಳು, ಕಾರ್ಪೊರೇಟ್ಗಳು ಮುಂತಾದವುಗಳಲ್ಲಿ ಕಾಗದದ ಲಕೋಟೆಗಳು ಮತ್ತು ಫೈಲ್ಗಳಿಗೆ ಇನ್ನೂ ಹೆಚ್ಚಿನ ಬೇಡಿಕೆ ಇದೆ. ಖರೀದಿದಾರರ ಅವಶ್ಯಕತೆಗಳನ್ನು ಆಧರಿಸಿ ಮ್ಯಾಪ್ಲಿಥೋ ಪೇಪರ್ ಅಥವಾ ಸ್ಕ್ರ್ಯಾಪ್ ಪೇಪರ್ನಂತಹ ವಿವಿಧ ರೀತಿಯ ಕಾಗದಗಳನ್ನು ಬಳಸಬಹುದು. ಅಂಟನ್ನು ಮಾರುಕಟ್ಟೆಯಿಂದ ಖರೀದಿಸಬೇಕು. ಹೊದಿಕೆ ತಯಾರಿಸುವ ಯಂತ್ರಗಳಿಗೆ 1.5 ಲಕ್ಷ ರೂಪಾಯಿಗಳಿಂದ 11 ಲಕ್ಷ ರೂಪಾಯಿ ಬೆಲೆಯಿದೆ. ಈ ಯಂತ್ರಗಳಲ್ಲಿ ಕಾಗದವನ್ನು ಹಾಕಿದಾಗ ಅದನ್ನು ನಿರ್ದಿಷ್ಟ ಗಾತ್ರಗಳಿಗೆ ಕತ್ತರಿಸಲಾಗುತ್ತದೆ. ಗಮ್ ಹಚ್ಚಿದ ನಂತರ ಮೇಲಿನ ಹೊದಿಕೆಯನ್ನು ಒಣಗಿಸಿ ಪ್ಯಾಕೇಜಿಂಗ್ಗಾಗಿ ಕಳುಹಿಸಲಾಗುತ್ತದೆ. ಈ ಉತ್ಪನ್ನಗಳನ್ನು ವಿಭಾಗೀಯ ಮಳಿಗೆಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಅಥವಾ ನೇರವಾಗಿ ಶಾಲೆಗಳು, ಕಾಲೇಜುಗಳು ಮತ್ತು ಕಾರ್ಪೊರೇಟ್ ಕಚೇರಿಗಳಿಗೆ ಮಾರಾಟ ಮಾಡಬಹುದು. ಮುಂದಿನ ಉದ್ದಿಮೆ ಕಾಗದದ ಚೀಲಗಳು. ಪರಿಸರ ಸ್ನೇಹಿ ಚೀಲಗಳು ಮತ್ತು ಕಾಗದದಿಂದ ತಯಾರಿಸಿದ ಪ್ಯಾಕೇಜಿಂಗ್ ಜನಪ್ರಿಯವಾಗಿದೆ, ಏಕೆಂದರೆ ಭೂಮಿಯಲ್ಲಿ ಕರಗದೆ ಹಾಗೇ ಉಳಿಯುವ ಪ್ಲಾಸ್ಟಿಕ್ ಚೀಲಗಳು ಪರಿಸರಕ್ಕೆ ಎಷ್ಟು ಹಾನಿಕಾರಕವೆಂದು ಜನರು ಅರಿತುಕೊಂಡಿದ್ದಾರೆ. ಕಾಗದದ ಚೀಲಗಳನ್ನು ಶಾಪಿಂಗ್ ವಸ್ತುಗಳು, ಆಹಾರ ವಸ್ತುಗಳು, ವೈದ್ಯಕೀಯ ವಸ್ತುಗಳು, ಆಭರಣಗಳು ಮತ್ತು ಇನ್ನೂ ಅನೇಕ ವಸ್ತುಗಳನ್ನು ಪ್ಯಾಕ್ ಮಾಡಲು ಬಳಸಬಹುದು. ಪೇಪರ್ ಬ್ಯಾಗ್ ತಯಾರಿಕೆಯನ್ನು ಕಡಿಮೆ ಹೂಡಿಕೆಯೊಂದಿಗೆ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭಿಸಬಹುದು. ಸ್ವಯಂಚಾಲಿತ ಕಾಗದದ ಚೀಲ ತಯಾರಿಸುವ ಯಂತ್ರಗಳು ಸುಮಾರು 5 ಲಕ್ಷ ರೂಪಾಯಿಗಳಿಂದ ಪ್ರಾರಂಭವಾಗುತ್ತವೆ ಮತ್ತು ಉತ್ತಮ ಸಾಮರ್ಥ್ಯವನ್ನು ಹೊಂದಿವೆ.
ಅರೆ ಸ್ವಯಂಚಾಲಿತ ಯಂತ್ರಗಳು 3 ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಹಣದಲ್ಲಿ ಲಭ್ಯವಿದೆ. ಆದರೆ ಅವುಗಳು ಹೆಚ್ಚು ಕೈಕೆಲಸ ಮತ್ತು ಶ್ರಮವನ್ನು ಬೇಡುತ್ತವೆ. ಕಚ್ಚಾ ವಸ್ತುಗಳಾದ ಕಾಗದದ ಹಾಳೆಗಳು, ಶಾಯಿ, ಮುದ್ರಣ ರಾಸಾಯನಿಕಗಳು, ಟ್ಯಾಗ್ಗಳು ಮುಂತಾದ ಕಚ್ಚಾ ವಸ್ತುಗಳನ್ನು ಕೊಳ್ಳಲು ಉದ್ಯಮಿಗಳು ಹೂಡಿಕೆ ಮಾಡಬೇಕಾಗುತ್ತದೆ. ಇಲ್ಲಿಗೆ ಇನ್ನುಳಿದ 10 ಉದ್ಯಮದ ಮಾಹಿತಿ ಸಂಪೂರ್ಣ. ಈಗ ಇಂದಿನ ಕಿವಿಮಾತು. ಉತ್ತಮ ಸ್ವಭಾವವು ಉತ್ತಮ ನೋಟಕ್ಕಿಂತ ಮುಖ್ಯ. ನಿಮ್ಮ ನೋಟವು ವಯಸ್ಸಾದಂತೆ ಬದಲಾಗುತ್ತದೆ, ಆದರೆ ಒಳ್ಳೆಯ ಸ್ವಭಾವವು ನಿಮ್ಮ ಜೀವನದುದ್ದಕ್ಕೂ ನಿಮ್ಮನ್ನು ಬೆಂಬಲಿಸುತ್ತದೆ. ಶ್ರೀಯುತ ಚಾಣಕ್ಯ ನುಡಿ. ಧನ್ಯವಾದ.